ಶಿಡ್ಲಘಟ್ಟ ತಾಲೂಕಿನಲ್ಲಿ ಭಾರೀ ಮಳೆ, ಕೆರೆ ಕುಂಟೆಗಳಿಗೆ ಹರಿದು ಬಂದ ನೀರು, ಕೃಷಿಗೆ ಹಾನಿ. ಶಿಡ್ಲಘಟ್ಟ ತಾಲೂಕಿನ ವಿವಿಧೆಡೆ ಶುಕ್ರವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಹಲವೆಡೆ ಕುಂಟೆ ಮತ್ತು ಕೆರೆಗಳಿಗೆ ಉತ್ತಮ ಪ್ರಮಾಣದಲ್ಲಿ ನೀರು ಹರಿದು ಬಂದಿದೆ. ಇದರಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ನೀರಿನ ಕೊರತೆಗೆ ತಾತ್ಕಾಲಿಕ ಪರಿಹಾರ ದೊರೆತಿರುವ ಸಂತಸದ ಸಂಗತಿಯಾದರೂ ಇತ್ತ ಕೃಷಿ ತೋಟಗಳಿಗೆ ಮತ್ತು ಪಶು ಸಂಪತ್ತಿಗೆ ನಷ್ಟ ಉಂಟಾಗಿದೆ. ಕಸಬಾ ಹೋಬಳಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿದ್ದು, ಕನ್ನಮಂಗಲ ಗ್ರಾಮದಲ್ಲಿ ಸಂಭವಿಸಿದ ದುರ್ಘಟನೆ ಆತಂಕವನ್ನುಂಟು ಮಾಡಿದೆ. ಮೆಕ್ಯಾನಿಕ್ ರಮೇಶ್ ಎಂಬುವರ ಮನೆ ಮುಂಭಾಗದಲ್ಲಿದ್ದ ಬೃಹತ್ ಮರವೊಂದು ಭಾರೀ ಗಾಳಿಗೆ ಬಿದ್ದು ಮನೆಯೊಂದರ ಮೇಲೆ ಹಾಗೂ ಕುರಿ ಶೆಡ್ ಮೇಲೆ ಬಿದ್ದಿದೆ. ಈ ಘಟನೆಯಲ್ಲಿ ಎರಡು ಕುರಿಗಳು ಸಾವನ್ನಪ್ಪಿವೆ ಎಂದು ತಿಳಿದು ಬಂದಿದೆ. ಇನ್ನು ಕನ್ನಮಂಗಲ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ರಾತ್ರಿ ಸುರಿದ ಮಳೆಯಿಂದಾಗಿ ಟೊಮೊಟೊ, ರೇಷ್ಮೆ ಹಾಗೂ ಮಾರಿಗೋಲ್ಡ್ ಹೂ ತೋಟಗಳು ಜಲಾವೃತಗೊಂಡು ಬೆಳೆಗಳಿಗೆ ಹಾನಿಯಾಗಿವೆ. ಇದರಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಇನ್ನು ಶಿಡ್ಲಘಟ್ಟ ತಾಲೂಕಿನ ವಿವಿಧ ಹೋಬಳಿಗಳಲ್ಲಿ ದಾಖಲಾಗಿರುವ ಮಳೆಯ ಪ್ರಮಾಣ ಈ ರೀತಿ ಇದೆ. ಜಂಗಮಕೋಟೆ ಹೋಬಳಿಯಲ್ಲಿ ನಲವತ್ತೊಂಬತ್ತು ಮಿಲಿಮೀಟರ್ ಮಳೆಯಾಗಿದೆ. ದಿಬ್ಬೂರಹಳ್ಳಿ ವ್ಯಾಪ್ತಿಯಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಮಿಲಿಮೀಟರ್, ಗಂಜಿಗುಂಟೆ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಮಿಲಿಮೀಟರ್, ಸಾದಲಿ ವ್ಯಾಪ್ತಿಯಲ್ಲಿ ಐದು ಪಾಯಿಂಟ್ ನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ಇತ್ತ ಬಶೆಟ್ಟಹಳ್ಳಿ, ಆನೆಮಡುಗು ಸುತ್ತಮುತ್ತಲೂ ಇತ್ತೀಚೆಗೆ ಮಳೆ ಬೀಳದೇ ಇದ್ದು, ಈ ಭಾಗದ ರೈತರು ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ತಾಲೂಕಿನ ಹಲವೆಡೆ ಏಕಕಾಲದಲ್ಲಿ ಉತ್ತಮ ಮಳೆಯಾಗಿದ್ದು, ರಾತ್ರಿ ಸುರಿದ ಮಳೆಯಿಂದ ಹಲವು ಕೆರೆ ಕುಂಟೆಗಳಿಗೆ ನೀರು ಹರಿದು ಬಂದಿದ್ದು, ಭೂಗತ ಜಲಮಟ್ಟದ ಏರಿಕೆ ಹಾಗೂ ಕುಡಿಯುವ ನೀರಿನ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ದೊರೆತಿರುವುದು ನಿಲ್ಲದಿದ್ದರೂ ಸಮಾಧಾನ ವಿಷಯವಾಗಿದೆ. ಕೃಷಿ ಹಾನಿ ಹಾಗೂ ಪಶು ಸಂಪತ್ತಿಗೆ ಉಂಟಾದ ನಷ್ಟವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಓಡಿಸ್ತೀಯ?
ಹಾಂ.
ಆ ಮಾಮೂಲಿಲ್ಲವ ಎತ್ತು ಓಡಿಸ್ತೀಯ?
ಪ್ರಮಾಣ ಇದಾಗಿದ್ರೆ ಚೆನ್ನಾಗಿತ್ತು ಪ್ರಮಾಣ.
ಅದು ಹೌದು, ರಸಪ್ರೇಣ ಅದು ಇದು ಸೇಮ್ ಹಂಗೆ ಇದ್ದಿದ್ದೇನ ಮೊನ್ನೆ ನೋಡಿದ್ರ ಎಷ್ಟು ಮಾಡ್ಕೊಂಡು ರೈತ.
ಹಾಂ ಹಾಂ, ಅದು ಮೇನು.
ಅಣ್ಣ, ಇದು ತೆಗ್ದು ಹಾಕ. ಎಲ್ಲಣ್ಣ ಕಮಲ್ ಸೊಪ್ಪ? ಕಮಲ್ ಸೊಪ್ಪ ಮುಗಿ.
ಈ ಕಡೆ ವಿಡಿಯೋ ಮಾಡಿದ್ದು ಕ್ಯಾಂಪ್ ಮಾಡಿದ್ದಿತ್ತ.
ನೀನ್ ಕೆಳಗಡೆ ತಾನೆ ಕಮಲ್ ಸೊಪ್ಪು.